ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೈವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. 14ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಕಮಲನೇತ್ರನೆ ಪುಣ್ಯಗಾತ್ರನೆ ಅಖಿಲ ಭುವನದ ಸೂತ್ರನೆ ಅಮಲ ಹೃದಯನೆ ಭಕ್ತ ಸದಯನೆ ದೀನ ಜನ ಸನ್ಮಿತ್ರನೆ ವೇದಸ್ತವನ ಸುಪಾತ್ರನೇ ನೀ ಸರ್ವವ್ಯಾಪಿ ಪವಿತ್ರನೇ ಕ್ರೋಧ ವ್ಯಾಘ್ರನ ಶಾಂತಪಡಿಸುತ್ತ ರಕ್ಷಿಸೋ ಸುಚರಿತ್ರನೇ. ಹೇ ಸಿದ್ಧಾರೂಢ ಸದ್ಗುರುವೇ, ಎಲ್ಲ ಮುಮುಕ್ಷು ಜನರ ಪುಣ್ಯವು ಮುಷಿಯೊಳಗೆ ಹಾಕಿ ನಿನ್ನ ಈ ಪುಣ್ಯ ಶರೀರವು ಎರೆಯಲ್ಪಟ್ಟಿತು. ನಿನಗೆ ಜನ್ಮ ಒಂದು ವೇಳೆ ಹೇಳುವುದಾದರೆ ಅದನ್ನ ಲೀಲೆಗೋಸ್ಕರವಾಗಿಯೇ ನೀನೆತ್ತುವಿ. ಕ್ಷಣ ಮಾತ್ರ ನಿನ್ನ ಸಂಗತಿಯಾದರೆ ತೀವ್ರವಾಗಿ ಭವಬಂಧವು ನಾಶವಾಗಿ ಅಂತರದಲ್ಲಿ ಬ್ರಹ್ಮವು ಪ್ರಕಟವಾಗುತ್ತದೆ. ಇಂಥ ಸದ್ಗುರುವಾದ ನಿನ್ನನ್ನ ವರ್ಣಿಸುವಾಗೆ ನನ್ನ ಮತಿಯು ಕುಂಠಿತವಾಗಿ ಎಲ್ಲೆಲ್ಲಿಯೂ ಸಾಗುವುದಿಲ್ಲ. ಯಾಕೆಂದರೆ ಈ ಜಗತ್ರಯದಲ್ಲಿ ನಿನ್ನ ಸಮಾನರು ಯಾರ್ಯಾರು ಇಲ್ಲವು. ತೀರ್ಥಕ್ಷೇತ್ರಾದಿಗಳಲ್ಲಿ ಮಾಡಿದ ಯಾವ ಫಲವೂ ಕಾಲಾಂತರದಲ್ಲಿ ಸಿಗುತ್ತದೆ, ಆದರೆ ನಿನ್ನ ದರ್ಶನದ ಫಲವು ತತ್ಕಾಲವೇ ಸಿಗುವುದೆಂದು ಶ್ರುತಿಗಳಲ್ಲಿ ಪ್ರಸಿದ್ಧವಾಗಿರುವುದು. ನೀನು ನಿರ್ಗುಣದೊಳಗೆ ಇದ್ದಿ ಎಂದರೆ ಭಕ್ತ ಜನರನ್ನು ಯಾರು ಉದ್ಧರಿಸಬೇಕು ಎಂದು ನೀನು ದೇಹಧಾರಿಯಾಗಿ ಬಂದಿರುವಿ. ಇಂಥ ನಿನ್ನ ಕಥೆಯು ಜಗತ್ರಯಕ್ಕೆ ಪಾವನಕರವಾಗಿರುತ್ತದೆ. ಯಾವಾಗ ಭಕ್ತರಿಗೆ ಸಂಕಷ್ಟಗಳು ಬರುವವೋ ಆ ಕ್ಷಣವೇ ತಾನೇ ಸ್ವತಃ ಹೋಗಿ ಅವನ್ನು ಪರಿಹರಿಸಬೇಕೆಂಬ ನಿಶ್ಚಯವನ್ನ ಮಾಡಿ ದೇಹವನ್ನ ಧರಿಸಿಕೊಂಡು ಈ ದುಃಖಮಯವಾದ ಲೋಕಕ್ಕೆ ಬಂದಿರುತ್ತಿ. ಸಂಕಷ್ಟ ಬಂದಾಗ ನೀನು ಭಕ್ತರನ್ನು ರಕ್ಷಿಸುವಿ. ಆಮೇಲೆ ಅವರು ಪ್ರೇಮಯುಕ್ತರಾಗಿ ನಿನ್ನನ್ನು ಸೇವಿಸಲಿಕ್ಕೆ ಆದರ ಉಳ್ಳವರಾಗುವರು. ಅದರಿಂದ ಅವರು ಚಿತ್ತಶುದ್ಧಿಯನ್ನ ಹೊಂದಿ ಮುಂದೆ ಜ್ಞಾನಕ್ಕೆ ಅಧಿಕಾರಿಗಳಾಗುವರು. ಸದ್ಗುರು ಮಾತೆಯಾದ ನೀನು ದುರ್ಜನರಿಗೋಸ್ಕರ ಸಹ ತರುಣೋಪಾಯವನ್ನು ಹುಡುಕಿರುತ್ತಿ. ಅವರು ಛಲನ ಮಾಡಿದರೆಂದರೆ ಅವರಿಗೆ ದಯೆ ತೋರಿಸಿ ನೀನು ಅವರನ್ನ ಉದ್ಧರಿಸುವಿ. ಇಂಥ ದಯಾಳುವಾದ ಹೇ ಸದ್ಗುರುವೇ, ಭಕ್ತರ ಮೇಲೆ ಸದಾ ಕೃಪೆಯ ಛಾಯೆಯನ್ನು ಹಾಕಿ ನೀನು ಶ್ರಮ ಪರಿಹರಿಸುವಿ. ಹೇ ದೇವನೇ, ನಿನ್ನ ಕಥೆಯನ್ನು ಈಗ ನೀನೇ ನಿರೂಪಿಸುವಂಥವನಾಗು. ಸಮುದ್ರ ತೀರದಲ್ಲಿ ಕುಮಠ ಎಂಬ ನಗರವಿರುವುದು. ಅಲ್ಲಿ ಹರಿಹರನೆಂಬ ಒಬ್ಬ ಭಕ್ತನಿರುವನು. ಆತನು ಬಹು ದರಿದ್ರಾವಸ್ಥೆಯಲ್ಲಿ ಸಂಸಾರ ನಡೆಸುವನು. ಆತನ ಪತ್ನಿಯ ಹೆಸರು ಸರಸ್ವತಿ. ಆ ದಂಪತಿಗಳು ಬಹು ಪ್ರೇಮಯುಕ್ತರಾಗಿ ಕೃಷ್ಣನಾಮವನ್ನು ಜಪಿಸುತ್ತಾ ಪ್ರತಿನಿತ್ಯ ಶ್ರೀಪತಿಯನ್ನು ಭಜಿಸುತ್ತಿದ್ದರು. ನಿತ್ಯದಲ್ಲಿ ಭಜನೆ ಮತ್ತು ನಾಮಸ್ಮರಣೆಯನ್ನು ಮಾಡುತ್ತಿರುವುದರಿಂದ ಅವರ ಚಿತ್ತವು ನಿರ್ಮಲವಾಗಿ ಅವರಿಗೆ ಮಹಾವೈರಾಗ್ಯ ಪ್ರಾಪ್ತಿಯಾಯಿತು ಮತ್ತು ಸಂಸಾರ ಕಾರ್ಯಗಳನ್ನು ಮಾಡುವುದರಲ್ಲಿ ಬಹು ಬೇಸರ ಪಡತೊಡಗಿದರು. ಪ್ರಪಂಚದಲ್ಲಿ ಬಹು ದುಃಖವಾಗುವುದು ಎಂದು ಹೃದಯದಲ್ಲಿ ಬಹಳ ತಳಮಳಪಟ್ಟು ಏನು ಮಾಡಬೇಕೆಂದು ತಿಳಿಯದೆ, ಹೇ ಶ್ರೀಹರಿ, ನೀನೇ ನಮಗೆ ದುಃಖದಿಂದ ಬಿಡುಗಡೆಯನ್ನ ಮಾಡು ಎಂದು ಪ್ರಾರ್ಥಿಸುತ್ತಿದ್ದರು. ಆ ಸಮಯದಲ್ಲಿ ಹುಬ್ಬಳ್ಳಿಯಲ್ಲಿ ಶ್ರೀ ಸಿದ್ಧಾರೂಢರೆಂಬ ಯತೀಶ್ವರನು ಇರುವನು. ಸಾಕ್ಷಾತ್ ಪರಮೇಶ್ವರನೇ ನರರೂಪದಿಂದ ಬಂದಿರುವನೆಂದು ಅವರನ್ನು ಎಲ್ಲರೂ ಮನ್ನಿಸುವರು ಎಂಬ ಈ ವಾರ್ತೆಯು ಅವರಿಗೆ ಕೇಳಿಬಂತು. ಹಾಗೆ ಅತ್ಯಂತ ಹರ್ಷಚಿತ್ತರಾಗಿ ಕೂಡಲೇ ಹುಬ್ಬಳ್ಳಿಗೆ ಹೊರಟು ಹೋಗಬೇಕೆಂದು ಕುತೂಹಲದಿಂದ ಎಲ್ಲ ಸಂಸಾರ ಭ್ರಾಂತಿಯನ್ನ ತ್ಯಜಿಸಿ ಹುಬ್ಬಳ್ಳಿಗೆ ಹೊರಟು ಬಂದರು. ಹುಬ್ಬಳ್ಳಿಗೆ ಬಂದು ಜನರಿಗೆ ವಿಚಾರಿಸುತ್ತಾರೆ, ಹೇ ಬಂಧುಗಳಿರ, ನರಭಿಮಾನತ್ವದಿಂದ ಶರಣು ಬಂದಿರುವ ದೀನ ಮತ್ತು ಅನಾಥರನ್ನು ಪಾಲಿಸುವಂತಹ ಆ ಸಿದ್ಧರಾಯನು ಎಲ್ಲಿರುವನು ಎಂದಾಗ ಅವರು ಭಕ್ತ ಕಾಮ ಕಲ್ಪದ್ರುಮನಾಗಿಯೂ ಆತ್ಮಾರಾಮನಾಗಿಯೂ ಭವಶ್ರಮ ಪರಿಹಾರ ಮಾಡುವಂಥವನಾಗಿಯೂ ಇರುವ ಆತನು ಸಿದ್ಧಾಶ್ರಮದಲ್ಲಿರುವನು ಎಂದು ಹೇಳಿದರು. ಆ ಕೂಡಲೇ ಹರಿಹರ ಮತ್ತು ಸರಸ್ವತಿ ಅತ್ಯಂತ ಪ್ರೇಮಭರಿತರಾಗಿ ಸಿದ್ಧಾಶ್ರಮಕ್ಕೆ ಶೀಘ್ರವಾಗಿ ಬಂದು ಅಲ್ಲಿಯ ಶೋಭಾ ನೋಡಿ ಬಹು ಆನಂದಭರಿತರಾದರು. ಆ ಸದ್ಗುರು ರೂಪವು ಜ್ಞಾನ ತೇಜದಿಂದ ಪ್ರಕಾಶಮಾನವಾಗಿಯೂ ಅನುಪಮವಾಗಿಯೂ ದರ್ಶನ ಮಾತ್ರದಿಂದ ತ್ರಿತಾಪಗಳನ್ನು ಹರಣ ಮಾಡುವಂತಹದ್ದಾಗಿಯೂ ಜನ್ಮಾಂತರಗಳಲ್ಲಿ ಮಾಡಿದಂತಹ ಪಾಪವನ್ನು ಭಸ್ಮ ಮಾಡುವ ಸಾಮರ್ಥ್ಯ ಉಳ್ಳಂಥದ್ದಾಗಿರುವುದನ್ನ ಅವರು ನೋಡಿದರು. ಅತಿ ಸೋಜ್ವಲವಾದ ಮುಖಮುದ್ರೆಯುಳ್ಳ ಸಿದ್ಧಾರೂಢ ಸದ್ಗುರುಗಳನ್ನ ಕಂಡು ಆ ದಂಪತಿಗಳು ನೇತ್ರಗಳಿಂದ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಸಿದ್ಧರ ಚರಣದಲ್ಲಿ ಮಸ್ತಕವನ್ನಿಟ್ಟರು. ಆಗ ಆ ಕರುಣಾಕರನು ಅವರನ್ನು ಎಬ್ಬಿಸಿ ಅವರ ಅನುಪಮ ಪ್ರೇಮ ರಸವನ್ನ ತಿಳಿದು ಹೃದಯದಲ್ಲಿ ದಯಾಭರಿತನಾಗಿ ಅವರನ್ನು ಕುರಿತು ಅನ್ನುತ್ತಾನೆ, ಹೇ ಪುಣ್ಯ ದಂಪತಿಗಳಿರ, ನೀವು ಎಲ್ಲಿಂದ ಆಗಮನ ಮಾಡಿದಿರಿ? ನಿಮಗೆ ಅಪೇಕ್ಷೆ ಏನಿರುವುದು ಹೇಳಿರಿ.
ಸದ್ಗುರುಗಳ ಮೃದು ವಚನವನ್ನ ಕೇಳಿ ಹರಿಹರನು ಅನ್ನುತ್ತಾನೆ, ಹೇ ದಯಾಘನರಾದ ಸದ್ಗುರುಗಳೇ, ನಿಮ್ಮ ದರ್ಶನದ ಉದ್ದೇಶವಾಗಿ ನಾವು ಧಾವಿಸಿ ಇಲ್ಲಿಗೆ ಬಂದಿರುವೆವು. ನಾವು ಸಂಸಾರದಲ್ಲಿ ಬಹಳ ತಾಪವನ್ನು ಹೊಂದಿ ಅದರೊಳಗಿಂದ ಬಿಡಿಸುವಂಥವರು ಯಾರನ್ನೂ ಕಾಣದೆ ದಯಾಳುಗಳು ನೀವಿದ್ದೀರೆಂಬ ವಾರ್ತೆಯನ್ನ ಕೇಳಿ ನಿಮ್ಮ ಚರಣಗಳಿಗೆ ಶರಣು ಬಂದಿರುತ್ತೇವೆ. ಸಂಸಾರವು ಬಹು ದುಃಖಮಯವಾಯಿತು. ಅದರೊಳಗಿಂದ ತಾರಣೋಪಾಯವು ಏನೂ ಕಾಣದೆ ದೃಢವಾಗಿ ನಿಮ್ಮ ಚರಣಗಳನ್ನು ಹಿಡಿದಿರುತ್ತೇವೆ. ಹೇ ಸದ್ಗುರು ಮಾತಾ, ನೀನೇ ನಮ್ಮನ್ನು ತಾರಿಸು. ಅವರ ಇಂಥ ಕರುಣಾವಚನವನ್ನ ಕೇಳಿ ಸದ್ಗುರುಗಳು ಅತ್ಯಂತ ಕೃಪೆಯಿಂದ ದ್ರವಿಸಿ ಭಯಪಡಬೇಡಿರಿ ಎಂದು ಅವರಿಗೆ ಅಭಯ ವಚನವನ್ನ ದಯಪಾಲಿಸಿದರು. ಕೂಡಲೇ ದಂಪತಿಗಳು ಬಹು ಆನಂದಯುಕ್ತರಾಗಿ ಅಂದಿನಿಂದ ಸದ್ಗುರು ಆಜ್ಞೆಯಿಂದ ಮಠದಲ್ಲೇ ಇರುತ್ತಿದ್ದು ದೇಹಾಭಿಮಾನವನ್ನ ಬಿಟ್ಟು ಅನನ್ಯ ಭಾವದಿಂದ ಗುರು ಸೇವೆಯನ್ನ ಮಾಡುತ್ತಿದ್ದರು. ನಿತ್ಯದಲ್ಲಿಯೂ ವೇದಾಂತ ಶ್ರವಣ ಮಾಡುತ್ತಿದ್ದು ಅವರ ಚಿತ್ತಕ್ಕೆ ಶಾಂತಿ ಲಭಿಸಿತು. ಉದರ ನಿರ್ವಾಹಾರ್ಥವಾಗಿ ಅವರು ಭಿಕ್ಷಾಟನವನ್ನು ಅವಲಂಬಿಸಿದರು. ಅವರ ಅದ್ಭುತ ಪ್ರೇಮವನ್ನ ನೋಡಿ ಜನರೆಲ್ಲ ಆಶ್ಚರ್ಯಭರಿತರಾದರು. ಅವರಿಗನ್ನುತ್ತಾರೆ, ನೀವು ಧನ್ಯರು ಧನ್ಯರು, ಆ ಸಿದ್ಧ ದಯಾಘನನ ಕೃಪೆಯನ್ನ ಸಂಪಾದಿಸಿಕೊಂಡಿರಿ. ಈ ಪ್ರಕಾರ ಒಂದು ವರ್ಷವಾಯಿತು. ಸದ್ಗುರುವಿನ ಪ್ರೇಮವು ಅಂತರ್ಯದಲ್ಲಿ ಪೂರಿತವಾಗುವಂತಹದ್ದಾಯಿತು. ಈ ಸಮಯದಲ್ಲಿ ಆ ದಂಪತಿಗಳಿಗೆ ಕುಮಟೆಗೆ ಹೋಗಿ ಬರುವ ಒಂದು ಅನಿವಾರ್ಯ ಕಾರ್ಯವು ಒದಗಿ ಬಂತು. ಆಗ ಸದ್ಗುರು ವಿರಹವಾಗುವುದೆಂದು ತಿಳಿದು ಬಹು ತಳಮಳಿಸತೊಡಗಿದರು. ನೇತ್ರಗಳಿಂದ ದಳದಳನೆ ಅಶ್ರುಗಳು ಸುರಿಯುತ್ತಿದ್ದವು. ಸಿದ್ಧ ಸದ್ಗುರುಗಳ ಸಮೀಪ ಬಂದು, ಹೇ ದಯಾನಿಧಿಯೇ, ನಮಗೆ ತೀವ್ರವಾಗಿ ಹಿಂತಿರುಗಿ ಕರೆಸಿಕೊಳ್ಳಿರಿ ಎಂದು ದೈನ್ಯ ಭಾವದಿಂದ ಪ್ರಾರ್ಥಿಸಿದರು. ಹಾಗೆ ಸದ್ಗುರುಗಳು ಅನ್ನುತ್ತಾರೆ, ನೀವು ಮನಸ್ಸಿನಲ್ಲಿ ಏನೇನು ಚಿಂತೆ ಮಾಡಬೇಡಿರಿ. ಗುರು ಚಿಂತನ ಅಖಂಡವಾಗಿ ಮಾಡುತ್ತಿದ್ದರೆ ನಿಮಗೆ ಮಾರ್ಗದಲ್ಲಿ ಏನೇನು ಭಯವಿರಲಾರದು. ನಾನು ಯಾವಾಗಲೂ ನಿಮ್ಮ ಬೆನ್ನಿಗೆ ಇರುವೆನೆಂದು ನೀವು ಹೃದಯದಲ್ಲಿ ದೃಢವಾಗಿ ನಂಬಿರಿ ಮತ್ತು ನಿರ್ಭಯ ಚಿತ್ತರಾಗಿ ಹಗಲು ರಾತ್ರಿ ನಾಮಜಪವನ್ನು ಮಾಡುತ್ತಾ ನಡೆಯಿರಿ. ಸದ್ಗುರುಗಳ ಈ ವಚನವನ್ನ ಕೇಳಿ ಆ ದಂಪತಿಗಳು ಅತ್ಯಾನಂದ ಭರಿತರಾಗಿ ಸದ್ಗುರು ಚರಣಗಳಿಗೆ ಮಸ್ತಕವನ್ನಿಟ್ಟು ಕುಮಟೆಗೆ ಹೋಗುವ ರಸ್ತೆಯ ಮೇಲೆ ನಡೆದು ಹೋದರು. ರಸ್ತೆ ಹಿಡಿದು ಹೋಗುವಾಗೆ ಸದ್ಗುರು ನಾಮವನ್ನ ಬಹು ಪ್ರೇಮದಿಂದ ಉಚ್ಚರಿಸುತ್ತಿದ್ದರು ಮತ್ತು ಆಗಾಗ್ಗೆ ಸದ್ಗುರು ಕಥನಗಳನ್ನ ವರ್ಣಿಸುತ್ತಾ ಅಷ್ಟ ಭಾವಗಳನ್ನ ಹೊಂದಿ ನೇತ್ರಗಳು ಅಶ್ರುಪೂರ್ಣವಾಗಿ ಸದ್ಗುರು ಮೂರ್ತಿಯನ್ನು ಚಿಂತಿಸುತ್ತಾ ನಡೆಯುತ್ತಿದ್ದರು. ಹೀಗೆ ಹೋಗುತ್ತಿರುವಾಗ ಮುಂದೆ ಮಹಾ ಅರಣ್ಯವು ಪ್ರಾಪ್ತವಾಯಿತು. ರಸ್ತೆಯ ಎರಡು ಪಾರ್ಶ್ವಗಳಲ್ಲಿ ಘನ ವೃಕ್ಷಗಳು ಬೆಳೆದು ನಿಂತಿದ್ದಕ್ಕಾಗಿ ಹಗಲಿನಲ್ಲಿ ಅಂಧಕಾರವು ತುಂಬಿತ್ತು. ಅರಣ್ಯದೊಳಗಿಂದ ಮೃಗ ಪಕ್ಷಾದಿಗಳು ಭಯಂಕರವಾದ ಘೋಷವು ಕೇಳಿಸುತ್ತಿತ್ತು. ಆದರೆ ಭಜನವನ್ನು ಮಾಡುತ್ತಾ ನಡೆಯುತ್ತಿದ್ದ ಆ ದಂಪತಿಗಳ ಮನಸ್ಸು ನಿರ್ಭಯವಾಗಿತ್ತು.
ಈ ಪ್ರಕಾರ ಅವರು ಹೋಗುತ್ತಿರುವಾಗ ಹರಿಹರನು ಏನೋ ನಿಮಿತ್ತದಿಂದ ಹಿಂದೆ ಉಳಿದನು. ಆತನ ಪತ್ನಿಯು ಮುಖದಿಂದ ನಾಮವನ್ನು ಉಚ್ಚರಿಸುತ್ತಾ ಶರೀರ ವಿಸ್ಮೃತಿಯನ್ನ ಹೊಂದಿದವಳಾಗಿ ನೆಟ್ಟಗೆ ಮುಂದೆ ನಡೆದಳು. ಅಷ್ಟರೊಳಗೆ ಪಾರ್ಶ್ವದ ಕಂಟೆಯೊಳಗಿಂದ ಒಂದು ಮಹಾವ್ಯಾಘ್ರವು ತುಸು ಅಂತರದಲ್ಲಿ ಸರಸ್ವತಿಯ ಮುಂದೆ ಬಂದು ನಿಂತು ಆಕೆಯನ್ನು ನೋಡುತ್ತಿತ್ತು. ಸರಸ್ವತಿಗೆ ದೇಹ ಭಾವವಿದ್ದಿಲ್ಲ. ಒಮ್ಮೆ ಅಕಸ್ಮಾತ್ ಮುಂದೆ ನೋಡಿದಳು ಮತ್ತು ಕ್ಷಣ ಮಾತ್ರ ತಟಸ್ಥಳಾದಳು. ಕೂಡಲೇ ಆ ವ್ಯಾಘ್ರವು ಮಹಾಘರ್ಜನೆಯನ್ನ ಮಾಡಿತು. ಆ ಘರ್ಜನೆಯು ವನದಲ್ಲೆಲ್ಲ ಪ್ರತಿಧ್ವನಿಯಾಗುತ್ತಾ ತುಂಬಿತು. ಅದನ್ನು ಕೇಳಿ ಆ ಅಬಲೆಯು ತರತರನೆ ನಡುಗಿದಳು ಮತ್ತು ಸದ್ಗುರುವಿನ ಸ್ಮರಣೆ ಮಾಡುವಂಥವಳಾದಳು. ಆ ಹುಲಿಯಾದರೂ ಜಿಗಿಯುತ್ತಾ ಬಂದು ಆಕೆಗೆ ಸಮೀಪಿಸಿತು. ಇನ್ನೊಮ್ಮೆ ಜಿಗಿದು ಆಕೆಯ ಮೇಲೆ ಬೀಳುತ್ತಿತ್ತು. ಅಷ್ಟರೊಳಗೆ ಆಕೆಯು ಸಿದ್ಧಾರೂಢ, ಓಡಿ ಬಂದು ನನ್ನನ್ನು ರಕ್ಷಿಸು ಎಂದು ಚೀರಿದಳು. ಕೂಡಲೇ ಆ ಸದ್ಗುರುನಾಥನು ಪ್ರಕಟನಾಗಿ ಆಕೆಯ ಬೆನ್ನ ಹಿಂದೆ ನಿಂತು ಒಂದು ಹಸ್ತವನ್ನ ಬೀಳುವಂತಹ ಸರಸ್ವತಿಯ ಹೆಗಲ ಮೇಲಿಟ್ಟು ಮತ್ತೊಂದು ಹಸ್ತವನ್ನು ಎತ್ತಿ ವ್ಯಾಘ್ರಕ್ಕೆ ನಿಲ್ಲು ಅನ್ನಲಾಗಿ ಆ ವ್ಯಾಘ್ರವು ದಿವ್ಯ ಪುರುಷನನ್ನ ನೋಡಿ ತತ್ಕಾಲಕ್ಕೆ ನೆಲಕ್ಕೆ ಬಿದ್ದು ಮೂರ್ಛೆ ಹೊಂದಿತು. ಇಷ್ಟರಲ್ಲಿ ಹರಿಹರನು ಸಮೀಪ ಬಂದು ನೋಡಲು ಪ್ರತ್ಯಕ್ಷ ಸದ್ಗುರುವು ನಿಂತಿದ್ದನ್ನ ಕಂಡು, ಹೇ ದೀನನಾಥ ಸಿದ್ಧರಾಯನೇ, ನಮ್ಮನ್ನು ಸಂಕಷ್ಟದಲ್ಲಿ ರಕ್ಷಿಸಿದಿ ಎಂದನು. ಸರಸ್ವತಿಯಾದರೂ ದೇಹ ಸ್ವಭಾವವಾದ ಭಯದಿಂದ ಮೂರ್ಛಾಗತಳಾಗಿ ಬೀಳುವಷ್ಟರಲ್ಲಿ ಸಿದ್ಧರು ಆಕೆ ಹೆಗಲಿಗೆ ಹಿಡಿದು ಆಧರಿಸಿದರು. ಸರಸ್ವತಿಯು ಆಗ ತಿರುಗಿ ಸತೇಜ ಸದ್ಗುರು ಮೂರ್ತಿಯನ್ನ ನೋಡಿ ಗದ್ಗದಿತಳಾದಳು. ದಂಪತಿಗಳಿಬ್ಬರಿಗೂ ಅಶ್ರುಧಾರೆಗಳು ನಡೆದವು. ಅವರಂದದ್ದು, ಹೇ ಕರುಣಾಕರನೇ, ಸಂಕಷ್ಟದಲ್ಲಿ ಪ್ರಾಪ್ತನಾದಿ. ಈ ನಮ್ಮ ಶರೀರಗಳನ್ನು ನಿನ್ನ ಮೇಲಿಂದ ನಿವಾಳಿಸಿ ಚೆಲ್ಲುವೆವು. ನಿನ್ನನ್ನು ಹುಬ್ಬಳ್ಳಿಯಲ್ಲಿ ಬಿಟ್ಟು ಬಂದಿದ್ದೆವು. ನೀನು ಇಷ್ಟು ದೂರ ಹೇಗೆ ಒಮ್ಮಿಂದೊಮ್ಮೆ ಪ್ರಾಪ್ತನಾದೆ ತಂದೆಯೇ? ನಮ್ಮ ಸಂಕಟ ಕಾಲದಲ್ಲಿ ನೀನು ಧಾವನ ಮಾಡಿದಿ. ಹೇ ದಯಾವಂತನೇ, ಭಾವಿಕ ದಂಪತಿಗಳ ಈ ಭಾಷಣವನ್ನ ಕೇಳಿ ಆ ದಯಾಘನನಾದ ಸದ್ಗುರುವು ಗದ್ಗದಿತನಾಗಿ ನಿಮ್ಮ ಸಮೀಪದಲ್ಲಿ ನಾನಿರುವೆನೆಂದು ನಿಮಗೆ ವಚನವನ್ನ ಕೊಟ್ಟಿದ್ದೆನು. ಎಲ್ಲೆಲ್ಲಿ ನನ್ನ ಭಕ್ತರಿರುವರೋ ಅವರ ಹಿಂದೆ ಮುಂದೆ ನಾನು ಸದಾ ಕಾಲದಲ್ಲಿರುವೆನು. ಯಾರು ನನ್ನ ನಾಮಸ್ಮರಣೆಯಲ್ಲಿಯೇ ಅಖಂಡ ನಿರತರಾಗಿರುವರೋ ಅವರ ಸಲುವಾಗಿ ನಾನು ಯಾವಾಗಲೂ ಚಿಂತೆ ಮಾಡುತ್ತಾ ಇರುತ್ತೇನೆ. ನೀವು ಏನೇನು ಭಯಪಡಬೇಡರಿ ಎಂದು ಸದ್ಗುರುಗಳು ಅನ್ನುವಾಗ ಆ ವ್ಯಾಘ್ರವು ಮೆಲ್ಲಗೆ ಚೇತರಿಸಿಕೊಂಡು ಎದ್ದು ಅವರ ಕಡೆಗೆ ಬರತೊಡಗಿತು. ಅದನ್ನ ನೋಡಿ ಆ ದಂಪತಿಗಳಿಬ್ಬರೂ ಹೆದರಿ ಸಿದ್ಧರ ಪೃಷ್ಠ ಭಾಗದಲ್ಲಿ ಹೋಗಿ ನಿಂತುಕೊಂಡರು. ಸದ್ಗುರುಗಳಾದರೂ ಹುಲಿಯ ಸಮೀಪ ಹೋಗಿ ಅದರ ಬೆನ್ನ ಮೇಲೆ ಚಪ್ಪರಿಸಿದರು. ಆ ಕೂಡಲೇ ಅದು ನಾಯಿಯಂತೆ ದೀನ ಭಾವದಿಂದ ಸಿದ್ಧರ ಪಾದಕ್ಕೆ ಬಿತ್ತು.
ಇದನ್ನ ನೋಡಿ ಆಶ್ಚರ್ಯಪಟ್ಟ ಆ ದಂಪತಿಗಳು ಆ ಭಯವನ್ನು ಬಿಟ್ಟು ಮುಂದೆ ಬಂದರು. ಆಗ ಸಿದ್ಧರಾಜರು ಆ ಹುಲಿಯ ಕಿವಿಯಲ್ಲಿ ಏನೋ ಉಸುರಿದರು. ಕೂಡಲೇ ಆ ವನಚರವು ಎದ್ದು ಹುಂಕಾರ ಕೊಟ್ಟು ವನದೊಳಗೆ ಹೊರಟು ಹೋಯಿತು. ಅನಂತರ ಸಿದ್ಧರು ಬಹುಕೃಪೆಯಿಂದ ಆ ದಂಪತಿಗಳಿಗೆ ಪುನಃ ಆಶ್ವಾಸನವನ್ನ ಕೊಟ್ಟು ಕೆಲವು ಹೆಜ್ಜೆ ಅವರ ಕೂಡ ನಡೆಯುತ್ತಾ ಅಕಸ್ಮಾತಾಗಿ ಅದೃಶ್ಯರಾದರು. ದಂಪತಿಗಳಾದರೂ ತಮಗೆ ಸದ್ಗುರುಗಳು ಬಂದು ರಕ್ಷಣೆಯನ್ನ ಮಾಡಿದ್ದನ್ನ ಪುನಃ ಪುನಃ ಸ್ಮರಿಸುತ್ತಾ ಆನಂದಭರಿತರಾಗಿ ಆ ಯೋಗೀಶನನ್ನೇ ಹೃದಯದೊಳಗೆ ಧರಿಸಿಕೊಂಡು ಸಾವಕಾಶವಾಗಿ ನಡೆಯುತ್ತಾ ತಕ್ಕ ಕಾಲದಲ್ಲಿ ಕುಮಟೆಗೆ ಪ್ರಾಪ್ತರಾದರು. ಅಲ್ಲಿ ತಮ್ಮ ಕಾರ್ಯವನ್ನು ತೀವ್ರವಾಗಿ ಮುಗಿಸಿ ಮರಳಿ ಹುಬ್ಬಳ್ಳಿ ಕಡೆಗೆ ಪ್ರಯಾಣ ಮಾಡುತ್ತಾ ಪೂರ್ವದಲ್ಲಿ ವ್ಯಾಘ್ರ ದರ್ಶನವಾದ ಸ್ಥಾನಕ್ಕೆ ಬಂದರು. ಆಗ ಆ ಸಮಯದಲ್ಲಿ ತಮ್ಮ ಮುಂದೆಯೇ ರಸ್ತೆಯ ಮೇಲೆ ಅದೇ ವ್ಯಾಘ್ರವನ್ನ ಕಂಡರು. ಆದರೆ ಅದರಲ್ಲಿ ಮೊದಲಿನ ಉಗ್ರ ಲಕ್ಷಣಗಳಿರಲಿಲ್ಲ. ಇವರನ್ನ ಕಂಡ ಕೂಡಲೇ ನಮ್ರ ಭಾವದಿಂದ ಭೂಮಿಯ ಮೇಲೆ ಸುಮ್ಮನೆ ಬೀಳುವಂತಹದ್ದಾಯಿತು. ಆ ವ್ಯಾಘ್ರವನ್ನ ನೋಡಿ ಸಂಶಯಯುಕ್ತರಾಗಿ ಆ ದಂಪತಿಗಳು ನಿಂತರು. ಹುಲಿಯು ಏಳದಿರುವುದನ್ನ ನೋಡಿ ಮೆಲ್ಲಗೆ ಮುಂದೆ ಹೆಜ್ಜೆ ಇಡುವಾಗೆ ಆ ವ್ಯಾಘ್ರವು ದೀನ ಭಾವದಿಂದ ಅವರ ಕಡೆಗೆ ನೋಡುತ್ತಿತ್ತು. ಹಾಗೆ ಹರಿಹರನು ಪತ್ನಿಯನ್ನ ಕುರಿತು, ಈ ವ್ಯಾಘ್ರದಲ್ಲಿ ದುಷ್ಟ ಲಕ್ಷಣಗಳು ಕಾಣಿಸುವುದಿಲ್ಲ, ಆದರೂ ಏನು ಮಾಡೀತು ತಿಳಿಯಲಾಗದು. ಸದ್ಗುರುವೇ ನಮ್ಮನ್ನು ರಕ್ಷಿಸಬೇಕು ಎಂದು ಅವರಿಬ್ಬರೂ ವ್ಯಾಘ್ರದ ಸಮೀಪಕ್ಕೆ ಬಂದರು. ಸಮೀಪ ಬಂದ ಕೂಡಲೇ ಹುಲಿಯು ಅವರ ಪಾದಕ್ಕೆ ಬಿದ್ದು ಶಾಂತ ರೂಪದಿಂದ ಎದ್ದು ಅವರ ಮುಂದೆ ನಡೆಯತೊಡಗಿತು. ಕೆಲವು ಹೊತ್ತಿನವರೆಗೂ ಅವರ ಮುಂದೆ ಬಂದು ನಡೆಯುತ್ತಾ ಆ ಹುಲಿಯು ಪುನಃ ಆ ದಂಪತಿಗಳ ಪಾದಕ್ಕೆರಗಿ ಅರಣ್ಯದೊಳಗೆ ಹೊರಟು ಹೋಯಿತು. ಆಗ ಅವರು ನಿಶ್ಚಿಂತರಾದರು ಮತ್ತು ಮನಸ್ಸಿನಲ್ಲಿ ಬಹಳ ಆಶ್ಚರ್ಯಪಟ್ಟು ಸದ್ಗುರು ಮಹಿಮೆಯನ್ನ ವರ್ಣಿಸಲು ಅಸಾಧ್ಯವೆಂದು ಅಂದುಕೊಂಡರು. ಹುಬ್ಬಳ್ಳಿಗೆ ಬಂದು ಮುಟ್ಟಿ ಸಿದ್ಧಾಶ್ರಮಕ್ಕೆ ಬಂದು ಸದ್ಗುರುಗಳಿಗೆ ಭೇಟಿಯಾಗಿ ಆತನ ಚರಣಗಳ ಮೇಲೆ ಮಸ್ತಕವನ್ನಿಟ್ಟು ಅನ್ನುತ್ತಾರೆ, ಹೇ ಭಕ್ತ ಸಖನೇ, ಧನ್ಯನು ಧನ್ಯನು, ಭಕ್ತ ರಕ್ಷಣಾರ್ಥವಾಗಿ ನೀನು ಯಾವಾಗಲೂ ಎಚ್ಚರವಾಗಿರುವಿ. ವಿಚಾರಿಸಿ ನೋಡಿದರೆ ನೀನು ಇಲ್ಲೇ ಇದ್ದಿ. ಆದರೆ ಅರಣ್ಯದಲ್ಲಿ ಯಾವಾಗ ವ್ಯಾಘ್ರವು ಸರಸ್ವತಿಯ ಮೇಲೆ ಹಾರಲಿಕ್ಕೆ ಬಂತು, ಆಗ ರಕ್ಷಿಸಲಿಕ್ಕೆ ನೀನು ಅಲ್ಲಿ ಪ್ರಕಟನಾದಿ. ಇದನ್ನ ಕೇಳಿ ಸದ್ಗುರುನಾಥನು ಅವರಿಗೆ ಅಜ್ಞ ಭಾವವನ್ನ ತೋರಿಸಿ ನಡೆದ ವರ್ತಮಾನವನ್ನ ಕೇಳಿದರು. ಹರಿಹರನು ಅರಣ್ಯದಲ್ಲಿ ನಡೆದ ಅಪೂರ್ವ ಚರಿತ್ರೆಯನ್ನ ನಿವೇದಿಸಿದನು. ಅದನ್ನು ಕೇಳಿದ ಭಕ್ತ ಜನರೆಲ್ಲ ಆಶ್ಚರ್ಯಚಕಿತರಾದರು. ಸಿದ್ಧರಂದರು, ಸದ್ಗುರು ಭಾವವು ಯಾವಾಗಲೂ ಸತ್ಯವಾಗಿ ತಾರಕವಾಗಿರುತ್ತದೆ. ಯಾಕೆಂದರೆ ಆ ಸಮರ್ಥವಾದ ಸದ್ಗುರುವು ಭಕ್ತ ಕಾರ್ಯದಲ್ಲಿ ಸರ್ವದಾ ಜಾಗೃತನಾಗಿರುತ್ತಾನೆ. ಈ ವಚನವನ್ನ ಕೇಳಿದವರೆಲ್ಲ ಜಯ ಜಯಕಾರ ಮಾಡಿ ಸದ್ಗುರುವಿನ ಮಹಿಮೆ ವರ್ಣಿಸಲು ಅಶಕ್ಯವು. ಆತನ ಕೀರ್ತಿಯಿಂದ ಚರಾಚರವು ತುಂಬಿರುತ್ತದೆ ಎಂದು ಅನ್ನುವಂಥವರಾದರು. ಅಂದಿನಿಂದ ಆ ದಂಪತಿಗಳು ಸುಖದಿಂದ ಸದ್ಗುರುಗಳ ಚರಣ ಸನ್ನಿಧಿಯಲ್ಲಿಯೇ ಇರತೊಡಗಿದರು. ಹೇ ಶ್ರೋತಾ ಜನರುಗಳಿರ, ತ್ರಿ ಜಗತ್ತಿನೊಳಗೆ ಪವಿತ್ರವಾದ ಈ ಕಥೆಯನ್ನ ನೀವು ಸಂಪೂರ್ಣವಾಗಿ ಕೇಳುವಂಥವರಾದಿರಿ. ಶ್ರೀ ಸಿದ್ಧಾರೂಢರಂಥ ಅವತಾರ ಪುರುಷರು ಚರಿತ್ರವು ಸರ್ವದಾ ಅಧ್ಯಾತ್ಮ ವಿಚಾರಕ್ಕೂ ಸಮ್ಮತವಾಗಿರುತ್ತದೆ. ಯಾಕೆಂದರೆ ಸಗುಣದಲ್ಲಿಯೂ ನಿರ್ಗುಣದಲ್ಲಿಯೂ ಅವರ ಲಕ್ಷ್ಯವಿದ್ದು ಅವರ ವರ್ತನವು ಉಭಯಾತ್ಮಕವಾಗಿರುವುದು. ಸಗುಣ ಚರಿತ್ರವು ಶ್ರವಣ ಮಾಡಿದ ಮಾತ್ರದಿಂದ ಕೂಡಲೇ ಚಿತ್ತಕ್ಕೆ ಶಾಂತಿ ಉಂಟಾಗುತ್ತದೆ. ಆದರೆ ಮುಮುಕ್ಷು ಜನರ ಸಲುವಾಗಿ ನಿರ್ಗುಣ ಲಕ್ಷ್ಯಾರ್ಥವು ಹೇಳಲೇಬೇಕಾಗಿರುತ್ತದೆ. ಆದ್ದರಿಂದ ಸಜ್ಜನರಾದ ನೀವು ಈ ಕಥೆಯ ಲಕ್ಷ್ಯಾರ್ಥದ ಕಡೆಗೆ ಲಕ್ಷ್ಯವನ್ನ ಕೊಡಬೇಕು. ಅಂಥ ಈ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡುವುದರಿಂದ ಚಿತ್ತವು ಮಲರಹಿತವಾಗಿ ಅಂತರದಲ್ಲಿ ಜ್ಞಾನ ಜ್ಯೋತಿಯು ಪ್ರಕಟವಾಗುವುದು. ತೀವ್ರ ವೈರಾಗ್ಯ ಮತ್ತು ವಿಮಲ ಶಾಂತಿ ಎಂಬುವೇ ಆ ದಂಪತಿಗಳು. ಇವರು ಸಿದ್ಧ ಸದ್ಗುರುವಿನ ಆಜ್ಞೆಯಿಂದ ಭವಾರಣ್ಯದೊಳಗೆ ಹೋಗುತ್ತಾರೆ. ಅವರು ಅಲ್ಲಿ ಸುಖದಿಂದ ಸಂಚರಿಸುತ್ತಿರುವಾಗ ಕ್ರೋಧವೆಂಬ ವ್ಯಾಘ್ರವು ಅಕಸ್ಮಾತಾಗಿ ಎದ್ದು ಆ ಶಾಂತಿಯನ್ನ ನುಂಗಲಿಕ್ಕೆ ನೋಡುವಾಗ ಶಾಂತಿಯು ಸದ್ಗುರುನಾಥನ ಸ್ಮರಣೆಯನ್ನ ಮಾಡುವಂಥವಳಾದಳು. ತತ್ಕಾಲವೇ ಸದ್ಗುರುವು ಹೃದಯದಲ್ಲಿ ಪ್ರಕಟನಾಗಿ ಮತ್ತು ಅದೇ ಕ್ಷಣದಲ್ಲಿ ಕ್ರೋಧವು ಶಾಂತವಾಯಿತು. ಈ ಪ್ರಕಾರ ಸದ್ಗುರುವು ಅವರನ್ನ ರಕ್ಷಿಸಿ ಮುಂದೆ ಆತ್ಮಸುಖದ ಕಡೆಗೆ ಕಳುಹಿಸುವಂಥವನಾದನು. ಆತ್ಮಾನುಭವ ಒಮ್ಮೆ ಆದ ಮೇಲೆ ಭವಾರಣ್ಯದಲ್ಲಿ ಸಂಚರಿಸಿದರೂ ಕ್ರೋಧ ಬಂತೆಂದರೆ ಅದು ಶಾಂತ ರೂಪದಿಂದ ಇದ್ದು ತನ್ನ ಸಂಗತಿಯಿಂದ ಪರಮಾರ್ಥಕ್ಕೆ ಬರುವ ವಿಘ್ನಗಳನ್ನ ನಿವಾರಿಸಿಕೊಟ್ಟು ಕಡೆಗೆ ಬಿಟ್ಟು ಹೋಗುತ್ತದೆ. ದೇವಾದಿ ದೇವನಾದ ಆ ಸದ್ಗುರುನಾಥನ ಹೃದಯದಲ್ಲಿ ಎಲ್ಲ ಬ್ರಹ್ಮಾಂಡಗಳು ಇರುವವು. ಆತನು ಈಶ್ವರನಿಗೂ ನಿಯಂತನು, ತ್ರಿಮೂರ್ತಿಗಳಿಗೆ ಸತ್ತ ಮಾತ್ರದಿಂದ ಆಡಿಸುವಂಥವನು ಆಗಿರುತ್ತಾನೆ. ಎಲ್ಲ ಪ್ರಾಣಿಗಳನ್ನು ಈಶ್ವರನು ಬಂಧನದಲ್ಲಿ ಹಾಕುತ್ತಾನೆ. ಆದರೆ ದಯಾವರ್ಣನಾದ ಸದ್ಗುರುವು ಈ ಲೋಕದಲ್ಲಿ ಬಂದು ತನಗೆ ಶರಣು ಬಂದವರೆಲ್ಲರನ್ನು ಒಂದೊಮ್ಮೆ ಮುಕ್ತರನ್ನಾಗಿ ಮಾಡುತ್ತಾನೆ. ಆ ಸದ್ಗುರುವಿನ ಕೀರ್ತಿ ವರ್ಣಿಸಲಿಕ್ಕೆ ಸಾವಿರ ಹೆಡೆಗಳುಳ್ಳ ಆ ಶೇಷನ ಜಿಹ್ವೆಗಳಿಗೂ ಸಾಲುವುದಿಲ್ಲ. ಅಂತಹದ್ದರೊಳಗೆ ಮಂದಮತಿಯಾದ ನಾನು ಎಷ್ಟು ವರ್ಣಿಸಲಿ? ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ಅದ್ಭುತವಾದ ಕಥನವನ್ನ ಸಾವಧಾನ ಚಿತ್ತದಿಂದ ಕೇಳುವಂಥವರಾಗಿರಿ. ಅದರ ಶ್ರವಣ ಮಾತ್ರದಿಂದ ಸಂಸಾರ ಮೋಹವು ಹಾರಿಹೋಗಿ ಹೃದಯದಲ್ಲಿ ನಿರ್ಮಲ ಜ್ಞಾನವು ಪ್ರಕಟವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಬಹು ಮಧುರವಾದ ಈ 14ನೇ ಅಧ್ಯಾಯವನ್ನ ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು.
ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.